ಎಲ್ರಿಗೂ ನಮಸ್ಕಾರ. ಇಂದು ನಾವು ಡಯಾಬಿಟಿಸ್ ನ್ಯೂರೋಪತಿ ಅಥವಾ ಕಾಲಿಗೆ ಅಥವಾ ನಮ್ಮ ದೇಹದ ಇನ್ ಇನ್ನಿತರ ಭಾಗಗಳಿಗೆ ಬರುವಂಥ ನರಗಳ ಸಮಸ್ಯೆ ಇದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ನೋಡಿ, ನಮ್ಮ ದೇಹದಲ್ಲಿ ಲಕ್ ಲಕ್ಷಾಂತರ ನರ ಸಮೂಹಗಳಿದ್ದಾವೆ. ಹೇಗೆ ಫೈಬ್ರೋ ಆಪ್ಟಿಕ್ ನೆಟ್ವರ್ಕ್ ಇರ್ತದಲ್ಲ, ವೈರ್ಗಳಿರ್ತವೆ, ಟೆಲಿಫೋನ್ ವೈರ್ ಸಿಸ್ಟಮ್ಗಳು ಅಥವಾ ನಮ್ಮಲ್ಲಿರುವಂಥ ಪವರ್ ವೈರ್ ಸಿಸ್ಟಮ್ ಇರ್ತಲ್ಲ, ಅದೇ ಥರ ನಮ್ಮ ದೇಹದಲ್ಲಿ ಕೂಡ ಲಕ್ಷಾಂತರ ನರಗಳಿದ್ದಾವೆ. ಈ ನರಗಳೇನು ಮಾಡ್ತವೆ ಅಂತ ಹೇಳಿದ್ರೆ ಸಂಜ್ಞೆಗಳನ್ನು ಸ್ವೀಕರಿಸೋದು ಮತ್ತು ಸಂ ಸಂಜ್ಞೆಗಳನ್ನ ರವಾನಿಸೋದು ಈ ನರಗಳ ಕೆಲಸ ಆಗಿದೆ. ನಮ್ಮ ದೇಹದಲ್ಲಿ ಈಗ ನಮಗೆ ನಾವು ಬಿಸಿಯಾದ್ದು ಅದು ತಂಪಾದ್ದು ವಸ್ತುವನ್ನು ಮುಟ್ಟಿದರೆ ನಮಗೆ ಹೇಗೆ ಅದು ಅದರ ಸಂಜ್ಞೆ ನಮಗೆ ಗೊತ್ತಾಗ್ತದಲ್ಲ, ಇದನ್ನು ಮಾಡುವಂಥದ್ದು ನರಗಳ ಕೆಲಸ. ನಮ್ಮ ನಮ್ಮ ಅಂಗ ಅಂಗಗಳಲ್ಲಿ ಪೆರಿಫರಲ್ ನರಗಳಿದ್ದಾವೆ, ಅಂದರೆ ಹೊರಗಿರುವಂಥ ನರಗಳು, ಹಾಗೂ ನಮ್ಮ ದೇಹದ ಒಳಭಾಗದಲ್ಲಿ ಕೂಡ ಕೆಲವೊಂದು ವಿಶೇಷ ನರಗಳಿದ್ದಾವೆ. ಇದೇನು ಮಾಡ್ತಾರೆ ಅಂತ ಹೇಳಿದರೆ ನಮ್ಮ ಅಂಗಗಳ ಕಾರ್ಯವೈಖರಿಯನ್ನು ನೋಡಿಕೊಳ್ತಾರೆ. ಈಗ ಡಯಾಬಿಟಿಸ್ ಅಧಿಕವಾಗಿದ್ದಾಗ ಏನಾಗ್ತದೆ, ಈ ನರಗಳ ಮೇಲೆ ಎಫೆಕ್ಟ್ ಆಗ್ತದೆ. ಹೇಗಾಗ್ತದೆ ಅಂತ ಸರಿಯಾಗಿ ನೋಡಿದರೆ ಪ್ರತಿಯೊಂದು ನರಗಳಿಗೂ ಅದರ ಅದಕ್ಕೆ ಬೇಕಾಗಿರುವಂಥ ಆಹಾರ ಮತ್ತು ಅದಕ್ಕೆ ಬೇಕಾಗಿರುವಂಥ ಆಕ್ಸಿಜನ್ ಸಣ್ಣ ಸಣ್ಣ ರಕ್ತನಾಳಗಳಿಂದ ಪೂರೈಕೆ ಆಗ್ತದೆ. ಇದಕ್ಕೆ ವ್ಯಾಸ ನರ್ವೋರಮ್ ಅಂತೇಳಿ ಹೇಳ್ತೇವೆ. ಈ ಚಿಕ್ಕ ಚಿಕ್ಕ ನರ ರಕ್ತನಾಳಗಳು ನರಗಳಿಗೆ ಅಗತ್ಯ ಇರುವಂತಹ ವಸ್ತುಗಳನ್ನ ರವಾನಿಸ್ತದೆ. ಈಗ ಡಯಾಬಿಟಿಸ್ ತುಂಬ ಜಾಸ್ತಿ ಆದಾಗ ಈ ಸಣ್ಣ ರಕ್ತನಾಳಗಳ ಮೇಲೆ ಒಳಗಿನ ಪದರದ ಮೇಲೆ ಡ್ಯಾಮೇಜ್ ಆಗಿ ಈ ರಕ್ತನಾಳಗಳು ಸಮರ್ಪಕವಾಗಿ ಕೆಲಸ ಮಾಡೋದಿಲ್ಲ. ಹಾಗಿದ್ದಾಗ ಆ ನರಗಳು ತ ತಮ್ಮ ಕಾರ್ಯ ಕಾರ್ಯದಲ್ಲಿ ಬದಲಾವಣೆಗಳನ್ನು ಕಂಡುಕೊಳ್ತಾರೆ ಅಥವಾ ಕೆಲವೊಂದು ಸಲ ನರಗಳು ಸತ್ತು ಹೋಗ್ಬೋದು. ಸೊ ಹೀಗಿರುವಾಗ ಡಯಾಬಿಟಿಸ್ ನ್ಯೂರೋಪತಿ ಬರ್ತದೆ. ಹೆಚ್ಚಾಗಿ ಡಯಾಬಿಟಿಸ್ ನ್ಯೂರೋಪತಿ ಯಾವುದೇ ನರಗಳಿಗೂ ಕೂಡ ಬರ್ಬೋದು. ನಮ್ಮ ತಲೆಯಲ್ಲಿರುವಂಥ ನರಗಳ ಮೇಲೆ ಕೂಡ ಬರ್ಬೋದು, ಅಥವಾ ನಮ್ಮ ದೇಹದ ಒಳಗಿರುವ ನರಗಳಲ್ಲಿ ಕೂಡ ಬರ್ಬೋದು, ಅಥವಾ ನಮ್ಮ ಪೆರಿಫರಲ್ ನರವು ನಮ್ಮ ಕೈ ಕಾಲುಗಳಿಗೆ ಸಪ್ಲೈ ಮಾಡುವಂಥ ನರಗಳಿಗೆ ಕೂಡ ಬರ್ಬೋದು. ಹೆಚ್ಚಾಗಿ ನಾವು ಪೆರಿಫರಲ್ ನ್ಯೂರೋಪತಿಲಿ ಗ್ಲೌ ಆ್ಯಂಡ್ ಸ್ಟಾಕಿಂಗ್, ಈಗ ಗ್ಲೌಸ್ ಹಾಕ್ಕೊಂಡಾಗ ಹೇಗೆ ನಿಮಗೆ ಇರುತ್ತೆ ಕಾಣ್ತಾರೆ, ಹಾಗೆ ಸ್ಟಾಕಿಂಗ್ ಅಂದರೆ ನಿಮ್ಮ ಸಾಕ್ಸ್ ಹಾಕಿದಾಗ ಹೇಗೆ ಕಾಣ್ತಾರಲ್ಲ ಆ ಥರ ನಿಮಗೆ ನ ನ್ಯೂರೋಪತಿ ನಿಮಗೆ ಬರ್ಬೋದು. ಹಾಗೂ ಕೆಲವೊಬ್ಬರಿಗೆ ಆಟೋನಾಮಿಕ್ ನ್ಯೂರೋಪತಿ, ದೇಹದ ಒಳಗಿರುವಂತಹ ನರಗಳ ಎಫೆಕ್ಟ್ ಆದಾಗ ಕೆಲವೊಬ್ಬರಿಗೆ ಸಮಸ್ಯೆಗಳು ಬರ್ತದೆ. ಆಹಾರ ಸರಿ ಜೀರ್ಣ ಆಗದೆ ಇರುವಂಥದ್ದು, ಅಸಿಡಿಟಿ ಬರುವಂಥದ್ದು, ಅಥವಾ ನಮ್ಮ ಹೊಟ್ಟೆ ದಪ್ಪ ಆಗ್ಬೋದು. ಊಟ ಆದ್ಕೊಳ್ಳೋದು ನನಗೆ ಹೊಟ್ಟೆ ದಪ್ಪ ಆಗ್ತದೆ ಡಾಕ್ಟ್ರೆ ಅಂತ ಹೇಳಿ ಹೇಳ್ತಾರಲ್ಲ, ಸೊ ಇದು ಕೂಡ ಒಂದು ಗ್ಯಾಸ್ಟ್ರೋಪ್ಯಾರಿಸಿಸ್ ಆಗಿ ಆಗ್ಬೋದು. ಕೆಲವೊಬ್ಬರಿಗೆ ಡಯರಿ ಆಗ್ತದೆ, ಅಥವಾ ಮೋಷನ್ಸ್ ಮಲಬದ್ಧತೆ ಆಗ್ತದೆ, ಅಥವಾ ಡಯರಿ ಆಗ್ತದೆ. ಸೊ ಹಾಗಾಗಿ ಬೇರೆ ಬೇರೆ ಥರದ ಹೊಟ್ಟೆಲಿರುವಂಥ ಸಿಂಪ್ಟಮ್ಗಳು ಬರಬಹುದು. ಸೊ ಇದೆಲ್ಲ ಏನಾಗ್ತದೆ, ನ್ಯೂರೋಪತಿ ಹೇಳ್ತಾರೆ. ಇನ್ನು ಕೆಲವೊಬ್ಬರಿಗೆ ಕೆಲವೊಂದು ಲೈಂಗಿಕ ಸಮಸ್ಯೆಗಳು ಕೂಡ ಬರ್ಬೋದು, ಸೆಕ್ಷುವಲ್ ಪ್ರಾಬ್ಲಮ್ಸ್ ಕೂಡ ಬರ್ಬೋದು. ಇದು ಕೂಡ ನ್ಯೂರೋ ಡಯಾಬಿಟಿಸ್ ನ್ಯೂರೋಪತಿಯಿಂದಲೇ ಆಗುವಂಥ ಸಮಸ್ಯೆಗಳಾಗಿದೆ. ಸೊ ಹಾಗಾಗಿ ನಮ್ಮ ನಮ್ಮದು ಇಂದಿನ ಸಬ್ಜೆಕ್ಟ್ ಆಫ್ ಇಂಟ್ರೆಸ್ಟ್ ಅಂದರೆ ನಮ್ಮದು ಇಂದಿನ ಫೋಕಸ್ ಯಾವುದ್ರ ಮೇಲೆ ಅಂದರೆ ನ್ಯೂರೋಪತಿ, ಕೈ ನ್ಯೂರೋಪತಿ ಇದ್ದಿದ್ದಕ್ಕೆ ಕೈ ಮತ್ತು ಕಾಲುಗಳದ್ದು ಇದ್ರ ಬಗ್ಗೆ ನೋಡೋಣ. ಈಗ ಕೈ ಮತ್ತು ಕಾಲುಗಳ ನ್ಯೂರೋಪತಿ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಕಾಲುಗಳು ಹೆಚ್ಚಾಗಿ ಕಾಲುಗಳು ತಮ್ಮ ಸಂಜ್ಞೆಗಳನ್ನು ಕಳೆದುಕೊಳ್ತವೆ, ಅನಸ್ತೇಷಿಯಾ ಕೊಟ್ಟ ಹಾಗೆ ಆಗ್ತದೆ, ಅರವಳಿಕೆ ಕೊಟ್ಟ ಹಾಗೆ. ಸೊ ಆಗ ಏನಾಗ್ತದೆ, ನಮ್ಮ ಕಾಲಿನಲ್ಲಿ ರಚನೆ ಹೇಗಿದೆ, ಒಳಗಡೆ ದೇ ಕಾಲಿನ ಒಳಗೆ ಎಲುಬು ಎಲುಬಿನ ಸಮೂಹ ಇರ್ತದೆ, ಬೋನ್ಸ್ ಇರ್ತದೆ, ಅದರ ಹೊರಗೆ ಮಾಂಸಖಂಡಗಳಿರ್ತವೆ, ಅದರ ಹೊರಗೆ ಚರ್ಮ ಇರ್ತದೆ. ಈಗ ನಮ್ಮ ಪಾದವನ್ನು ನಾವು ನೆಲದ ಮೇಲೆ ನೆಲದ ಮೇಲೆ ಊರಿದಾಗ ನಮ್ಮ ಗ್ರೌಂಡ್ ಇದೆಯಲ್ಲ, ನೆಲ ನೆಲ ಗಟ್ಟಿ ಇರ್ತದೆ ಹಾಗೂ ಒಳಗಿರುವಂತಹ ಎಲುಬು ಕೂಡ ಗಟ್ಟಿ. ಈ ಎರಡು ಗಟ್ಟಿಯಾಗಿರುವಂತಹ ವಸ್ತುಗಳ ಮಧ್ಯದಲ್ಲಿ ಈ ಮೆತ್ತಗಿರುವಂಥ ಮಾಂಸಖಂಡಗಳು ಪ್ರೆಷರ್ಗೆ ಒಳಪಟ್ಟು ಪ್ರೆಷರ್ ಪಾಯಿಂಟ್ಸ್ ಕ್ರಿಯೇಟ್ ಆಗ್ತದೆ. ಆ ಪ್ರೆಷರ್ ಪಾಯಿಂಟ್ಸ್ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ನಾರ್ಮಲ್ ಸಾಮಾನ್ಯವಾಗಿ ನಾರ್ಮಲ್ ಇರುವಂಥ ವ್ಯಕ್ತಿಗಳಲ್ಲಿ ಈ ಥರ ಪ್ರೆಷರ್ ಪಾಯಿಂಟ್ಗಳು ಬಂದಾಗ ನಮಗೆ ಗೊತ್ತಾಗ್ತದೆ, ಓ ಇಲ್ಲಿ ನೋವು ಸ್ವಲ್ಪ ನೋವಾಗ್ತದೆ, ನಾವು ಇಲ್ಲಿ ಈ ಜಾಗದಲ್ಲಿ ನಾವು ಜಾಸ್ತಿ ಭಾರವನ್ನು ಹಾಕೋದು ಬೇಡ, ಆ ಜಾಗದಲ್ಲಿ ನಾವೇನು ಮಾಡ್ತೇವೆ, ತಪ್ಪಿಸಿಕೊಂಡು ನಾವು ಆ ಜಾಗವನ್ನು ಉಪಯೋಗ ಮಾಡದೆ ಅಲ್ಲಿ ರೆಸ್ಟ್ ಕೊಡ್ತೇವೆ. ಡಯಾಬಿಟಿಸ್ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಆ ಬಾ ಅರವಳಿಕೆ ಆಗೋದ್ರಿಂದ, ಅನಸ್ತೇಷಿಯಾ ಇರೋದರಿಂದ ಆ ಭಾಗದಲ್ಲಿ ನೀವು ಪುನಃ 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 ಆ ಭಾಗವನ್ನು ಉಪಯೋಗ ಮಾಡೋದ್ರಿಂದ ಅಲ್ಲಿ ಪ್ರೆಷರ್ ಸೋರ್ಸ್ ಕ್ರಿಯೇಟ್ ಆಗ್ತದೆ. ಆಣಿ ಅಂತ ಹೇಳ್ತಾರೆ ಅಥವಾ ಕಾನ್ಸ್ ಅಂತ ಹೇಳ್ತಾರಲ್ಲ, ಆ ಥರ ಚರ್ಮಗಳು ಗಟ್ಟಿಯಾಗಿ ಅಲ್ಲಿ ಅದು ಒಂದು ತೊಂದರೆ ಆಗ್ತದೆ. ಹಾಗೆ ಏನಾಗ್ತದೆ, ಆ ಚರ್ಮ ಗಟ್ಟಿಯಾಗಿದ್ದು ನಿಧಾನವಾಗಿ ಅಲ್ಸರ್ ಆಗ್ತದೆ. ನಾವು ಒಂದ ನಾವು ನಾವೇನು ಮಾಡ್ತೇವೆ, ಬ್ಲೇಡಲ್ಲಿ ಕಟ್ ಮಾಡ್ತೇವೆ ಅಥವಾ ಕಾರ್ನ್ಸ್ ಕ್ಯಾಪ್ ಹಾಕ್ತೇವೆ ಅಥವಾ ವೈದ್ಯರ ಬಳಿಗೆ ಹೋಗಿ ಕೆಲವು ಕೆಲವೊಬ್ಬರು ವೈದ್ಯರ ಬಳಿಗೆ ಹೋಗಿ ಅದನ್ನು ತೆಗೆಸ್ಕೊಳ್ತಾರೆ. ಹಾಗೇನಾಗ್ತದೆ, ಒಂದು ಅಲ್ಸರ್ ಕ್ರಿಯೇಟ್ ಆಗ್ತದೆ. ಅಲ್ಸರ್ ಕ್ರಿಯೇಟ್ ಆದಾಗ ಮತ್ತು ಕಾಲುಗಳು ಒಡಿಬೋದು. ಕೆಲವೊಬ್ಬರಿಗೆ ಚಳಿಗಾಲದಲ್ಲಿ ಕಾಲು ಹೊಡಿತಾರೆ, ಕೆಲವೊಬ್ಬರಿಗೆ ಯಾವಾಗಲೂ ಕಾಲು ಹೊಡಿತಾ ಇರ್ತದೆ. ಸೊ ಹೀಗಿರುವಾಗ ಕೂಡ ಅದರಿಂದ ಇನ್ಫೆಕ್ಷನ್, ಹೊರಗಿರುವಂಥ ನಂಜು ದೇಹದ ಒಳ ಪಾದದ ಒಳಗೆ ಸೇರಿಕೊಂಡು ಡಯಾಬಿಟಿಸ್ ಕಂಟ್ರೋಲ್ ಇಲ್ಲದೇ ಇದ್ದಾಗ ಅಲ್ಲಿ ಅಲ್ಸರ್ ಆಗ್ತದೆ, ಹುಣ್ಣಾಗ್ತದೆ, ನಂತರ ಗ್ಯಾಂಗ್ರೀನ್ ಕೂಡ ಆಗ್ಬೋದು. ಸೊ ಇದೆಲ್ಲ ಸಮಸ್ಯೆಗಳನ್ನು ನೀವು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಡಯಾಬಿಟಿಸ್ನ ಯಾವಾಗಲೂ ಕಂಟ್ರೋಲ್ ಇಟ್ಕೊಳ್ಬೇಕು. ಎರಡನೇದಾಗಿ ಪಾದಗಳ ರಕ್ಷೆ ಮಾಡ್ಕೊಳ್ಬೇಕು. ನೀವೇ ಮನೆಯಲ್ಲೇ ಸರ್ಜರಿ ಮಾಡುವಂಥದ್ದು, ಮನೆಯಲ್ಲೇ ಬ್ಲೇಡ್ ತೊಗೊಂಡು ಕಟ್ ಮಾಡುವಂಥದ್ದೆಲ್ಲ ಮಾಡಬಾರ್ದು. ಸರಿಯಾಗಿ ಸಮಯದಲ್ಲಿ ಸರಿಯಾದ ವೈದ್ಯರ ಹತ್ರ ಹೋಗಿ, ಶಸ್ತ್ರಚಿಕಿತ್ಸಾ ಸಜ್ ವೈದ್ಯರ ಹತ್ರ ಹೋಗಿ ತೋರಿಸ್ಬೇಕು. ಕಾರ್ನ್ಸ್ ಕ್ಯಾಪ್ಗಳನ್ನ ಹಾಗೆ ಉಪಯೋಗ ಮಾಡಬಾರ್ದು. ನೇಲ್ ಕಟ್ ಮಾಡುವಾಗ, ಉಗುರನ್ನ ಕಟ್ ಮಾಡೋ ಟೈಮಲ್ಲಿ ತುಂಬ ಡೀಪಾಗಿ ಕಟ್ ಮಾಡಬಾರ್ದು. ಆಗೇನಾಗ್ತದೆ, ಒಳಗೆ ತುಂಬ ಒಳಗೆ ಹೋಗಿ ರಕ್ತ ಬರುವಂಥ ಚಾನ್ಸ್ ಇರ್ತದೆ. ಬೇರ್ ಫುಟ್ ವಾಕಿಂಗ್, ಚಪ್ಪಲನ್ನ ತೆಗೆದು ಬರೀಗಾಲಲ್ಲೇ ತಿರು ತಿರುಗಾಡುವಂಥದ್ದು ಮಾಡಬಾರ್ದು. ಯಾಕೆಂತ ಹೇಳಿದ್ರೆ ಚಪ್ಪಲ್ ತೆಗೆದಾಗ ಕಾಲಿಗೆ ಪೆಟ್ಟಾಗುವಂಥ ಚಾನ್ಸ್ ಇರ್ತದೆ. ಎಸ್ಪೆಷಲಿ ದೇವಸ್ಥಾನಗಳಿಗೆ ಹೋಗುವವರು ಅಥವಾ ಬೀಚ್ಗಳಿಗೆ ಹೋಗುವವರು ಅಲ್ಲಿ ಬಿಸಿಯಾದ ನೆಲದ ಮೇಲೆ ಅಥವಾ ಬಿಸಿಯಾದ ಮರಳಿನ ಮೇಲೆ ನಡೆದಾಗ ಕಾಲಿಗೆ ಪೆಟ್ಟಾಗ್ತದೆ. ಯಾಕೆಂದರೆ ನಿಮಗೆ ನರಗಳ ಸಂಜ್ಞೆಗಳು ಕಳಿಸುವುದು ಕಮ್ಮಿ ಇರುವಾಗ, ಅನಸ್ತೇಷಿಯಾ ಇರುವಾಗ ಕಾಲುಗಳಿಗೆ ಗುಳ್ಳೆಗಳು ಬರುವಂಥ ಚಾನ್ಸ್ ಇರ್ತದೆ. ಅಥವಾ ಇಲ್ ಫಿಟ್ಟಿಂಗ್ ಫುಟ್ವೇರ್ಸ್ ಅಂದರೆ ನಿಮ್ಮ ಗಟ್ಟಿಯಾಗಿರುವಂಥ ಪಾದರಕ್ಷೆಗಳನ್ನು ಉಪಯೋಗ ಮಾಡೋದ್ರಿಂದ ಏನಾಗ್ತದೆ, ಕಾಲುಗಳಿಗೂ ಕೂಡ ಪ್ರೆಷರ್ ಸೋರ್ಸ್ ಕ್ರಿಯೇಟ್ ಆಗುವಂಥ ಚಾನ್ಸ್ ಇರ್ತದೆ. ಸೊ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಎಲ್ಲರೂ M C R microcellular polymer ಅಂತ ಸಿಗ್ತದೆ, M C M C microcellular rubber ಅಂತ ಸಿಗ್ತದೆ. ಈ ರಬ್ಬರ್ ಏನಿರ್ತದೆ ಅಂತ ಹೇಳಿದ್ರೆ ಇದು ರೀಕಾಯಿಲ್ ಆಗ್ತದೆ. ಈಗ ನೀವು ಪಾದಗಳನ್ನು ಊರಿದಾಗ ಪ್ರೆಷರ್ ಪ್ರೆಷರ್ ಕ್ರಿಯೇಟ್ ಆದರೂ ಕೂಡ ಒಮ್ಮೆ ನಮ್ಮ ಪಾದಗಳನ್ನು ತೆಗೆದಾಗ ಮತ್ತೆ ವಾಪಸ್ ಅದು ರೀಕಾಯಿಲ್ ಆಗ್ತದೆ. ರೀಕಾಯಿಲ್ ಆದಾಗ ಪ್ರೆಷರ್ ಪ್ರೆಷರ್ ಪಾಯಿಂಟ್ಗಳು ನಿಮಗೆ ಕ್ರಿಯೇಟ್ ಆಗೋದಿಲ್ಲ. ಹಾಗೂ ಡಯಾಬಿಟಿಸಿಂದ ಬರುವಂತಹ ಡಯಾಬಿಟಿಕ್ ಫುಟ್ ಪ್ರಾಬ್ಲಮ್ಗಳನ್ನು ಖಂಡಿತವಾಗಿ ನೀವು ತಡೆಗಟ್ಟಬಹುದು. ಸೊ ಇದೆಲ್ಲ ನೀವು ಮಾಡ್ತೀರಿ ಅಂತ ಅಂದ್ಕೊಳ್ತೇನೆ. ಹಾಗೂ ಇನ್ನಿತರರಿಗೆ ಶೇರ್ ಮಾಡಿ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ವಂದನೆಗಳು. ನಮಸ್ತೆ.